ನಾವು ಪ್ರತಿ ಹಬ್ಬದಲ್ಲಿ ಏನು ಮಾಡ್ತೀವಿ, ಸ್ಪೆಷಲ್ ಏನಾದರೂ ಮಾಡ್ತೀವಿ ಅಲ್ವಾ, ಅದೇ ಥರ ಅದು ಹಬ್ಬದ ವಾತಾವರಣ ಇರಲಿ ಅಂತೇಳಿ ನಾವು ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಆಮೇಲೆ ಎಲಿಫೆಂಟ್ಸ್ಗಳು ಕೂಡ ಅವುಗಳ ಏನು ಸ್ಟೆಮಿನಾ ಮತ್ತು ಸ್ಟ್ರೆಂಗ್ತು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಾಗ ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಸೊ ಫಾಡ್ರಲ್ಲಿ ಬಂದುಬಿಟ್ಟು ಮೇನು ನಾವು ಬ್ರ್ಯಾಂಚ್ ಫಾಡರ್ಸು, ಆಲದ ಮರದ ಬ್ರ್ಯಾಂಚಸ್ ಆಗಲಿ, ಅರಳಿ ಮರದ ಬ್ರ್ಯಾಂಚಸ್ ಆಗಲಿ, ಈ ಥರದ ಇದನ್ನು ಕೊಡ್ತೀವಿ. ಆಮೇಲೆ ಹುಲ್ಲು, ಗ್ರೀನ್ ಗ್ರಾಸ್ ಕೊಡ್ತೀವಿ, ಆಮೇಲೆ ಕಬ್ಬು ಕೊಡ್ತೀವಿ. ಈ ಥರದ್ದು ಸ್ಪೆಷಲಾಗಿ ಅದು ಆ್ಯಕ್ಚುಲಿ ಅಂದರೆ ಡೈಲಿ ರೂಟೀನಲ್ಲಿ ಕೊಡೋಲ್ಲ, ಇಲ್ಲಿ ಬಂದಾಗ ಮಾತ್ರ ಅದು ಕೊಡೋದು. ಸ್ಪೆಷಲ್ ರೇಷನಲ್ಲಿ ಬಂದುಬಿಟ್ಟು ಭತ್ತ, ಗ್ರೀನ್ ಗ್ರಾಮು, ಬ್ಲ್ಯಾಕ್ ಗ್ರಾಮು, ಗೋಧಿ, ಭತ್ತ, ಈ ಮತ್ತು ಜಾಗರಿ, ಆಮೇಲೆ ಕೋಕೋನಟ್ಟು, ಇವೆಲ್ಲ ಇನ್ನೂ ಅಡಿಷ್ನಲ್ ಇನ್ನೂ ಸ್ವಲ್ಪ ಇದನ್ನು ಬೆಣ್ಣೆ ಇವೆಲ್ಲ ಕೂಡ ಕೊಡ್ತೀವಿ. ಪ್ರತಿ ಇದಕ್ಕೆ ಒಂದು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಫಿಮೇಲ್ ಎಲಿಫೆಂಟ್ಸ್ಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಇರುತ್ತೆ. ಯೂಸ್ವಲಿ ನಾವು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಯಾವುದೇ ಯಾವುದೇ ಇದು ಇರಲಿ, ಪ್ರಾಣಿ ಇರಲಿ, ಅದರ ಇದು ಫುಡ್ ಸಪ್ಲೈ ಹೇಗಿರುತ್ತೆ ಅಂತ 10% ಆಫ್ the ಬಯೋಮಾಸನ್ನು ಕೊಡ್ತೀವಿ. ಬಟ್ ಇಲ್ಲಿ ಏನಂತಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ ನೀವೆಲ್ಲ ಗೊತ್ತು, ನಾವೆಲ್ಲ ಹಬ್ಬದಲ್ಲಿ ಜಾಸ್ತಿನೇ ತಿಂತೀವಲ್ವಾ, ಅದು ನಮಗೇನು ಇದು ಇರುತ್ತೆ ಚೆನ್ನಾಗಿರೋ ಫುಡ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ, ಹಾಗಾಗಿ ಸ್ವಲ್ಪ ಹೆಚ್ಚು ಉಳಿಸಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನ ಕೊಡ್ತೀವಿ. ಮೇಲ್ ಎಲಿಫೆಂಟ್ಸ್ಗೆ 600 to 750 kg per day, including branch fodders, special ration ಮತ್ತು ಎಲ್ಲ ರೀತಿಯ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಅಂತ ಏನಿರುತ್ತೆ ಅದೊಂದು 300 ಗ್ರಾಮ್ಸ್ ಕೊಡ್ತೀವಿ ಎವ್ರಿ ಡೇ ಪರ್ ಎಲಿಫೆಂಟ್ಸು. ಅದನ್ನು ಕೂಡ ಎಲ್ಲ ಸೇರಿಬಿಟ್ಟು ಒಂದು 650 to 750 ಈ ಇದು ರೇಂಜಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಹೆಣ್ಣಾನೆಗೆ ಬಂದುಬಿಟ್ಟು 500 kg, 450 to 550 ಈ ರೇಂಜಲ್ಲಿ ಇದನ್ನು ಫುಡ್ಡನ್ನು ಸಪ್ಲೈ ಮಾಡ್ತೀವಿ ದಿನಕ್ಕೆ, ಪರ್ ಡೇ.
ದಿನಕ್ಕೆ.
ಯಾಕಂದರೆ ಎವರೇಜ್ ನಾವು 5000 kg ಅಂತ ಇಟ್ಕೊಂಡ್ರೆ ಮೇಲ್ ಎಲಿಫೆಂಟ್ಸು 4000ರಿಂದ 5000 kg ಇದ್ದಾವೆ. ಸೊ 500 ಮಿನಿಮಮ್ಮು. ಸ್ವಲ್ಪ ನಾವು ಅಡಿಷ್ನಲ್ ಆಗಿ ಕೊಡ್ತೀವಿ, ಯಾಕಂದರೆ ಇದು ಹೆಚ್ಚು ಹೆಚ್ಚು ಮಾಡಿಟ್ಟರು ಪರವಾಗಿಲ್ಲ, ಚೆನ್ನಾಗಿ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಇನ್ನೂ ಅಡಿಷ್ನಲ್ ಆಗಿ ಕೊಡ್ತೀವಿ. ಹಾಗಾಗಿ it's more than 600 kg ನಾವು ಸಪ್ಲೈ ಮಾಡ್ತೀವಿ.
ಸರ್, ಡೈಲಿ ಎಷ್ಟು ಟೈಮ್ ಕೊಡ್ತಾ ಇದ್ದೀವಿ?
ಡೇ ಸ್ಪೆಷಲ್ ರೇಷನನ್ನು ಮಾರ್ನಿಂಗು ಮತ್ತು ಈವ್ನಿಂಗ್ ಕೊಡ್ತೀವಿ. Morning 6 kg, 6 to 7 kg ಆಗುತ್ತೆ. ಈವ್ನಿಂಗು 6 to 7 kg. ಇದು ಏನು ಸ್ಪೆಷಲ್ ರೇಷನ್ನು, ತರಕಾರಿ ಅದೆಲ್ಲ ಸೇರಿಬಿಟ್ಟು.
Sir, after the walk ಅಥವಾ before the walk?
After the walk, morning before the walk ಕೊಡ್ತೀವಿ, ಈವ್ನಿಂಗು ಆಫ್ಟರ್ the walk ಕೊಡ್ತೀವಿ.
ಇವಾಗ ಕೊಟ್ಟರಲ್ಲ ಅದೇ ಸರ್ ಸ್ಪೆಷಲ್ ರೇಷನ್?
ಹೌದು, ಅದೇ special
ಏನೇನು ಇರ್ತದೆ sir content?
protein content it's all. ಏನಂದರೆ ಇದು ವೆಸ್ಟ್ ತರಕಾರಿಗಳು, ನೀವು ಇದು ಸೌತೆಕಾಯಿ ತೊಗೋಬೋದು, ಕ್ಯಾರೆಟ್ ತೊಗೋಬೋದು, ಆಮೇಲೆ ಯಾವುದು ನವಿಲು ಕೋಸು ಇರುತ್ತೆ, ಆಮೇಲೆ ಇದು ಯಾವುದದು ಮೂಲಂಗಿ ಇರುತ್ತೆ, ಆಮೇಲೆ ಬೇರೆ ಬೇರೆ ತರಕಾರಿಗಳು, ಮತ್ತು ಗ್ರೀನ್ ಗ್ರಾಮು, ಇದು ಬ್ಲ್ಯಾಕ್ ಗ್ರಾಮು, ಆಮೇಲೆ ಗೋಧಿ, ಇವೆಲ್ಲ ಕೂಡ ಇರುತ್ತೆ.
ತರಕಾರಿಗಳು.
ಇಲ್ಲ, ಎಲ್ಲನೂ ಮಿಕ್ಸ್ ಮಾಡಿ ಅದು ಕಿಚಡಿ ಅಂತ ಹೇಳ್ತೀವಲ್ಲ ನಾವು, ಯೂಸ್ವಲಿ ನಾವು ಕಿಚಡಿ ಅಂತ ತಿಂತೀವಲ್ಲ, it's very high rich protein ಅದು. ಸೊ ಅದನ್ನು ಇದು ಮಾಡೋಗೋಸ್ಕರ ಕಿಚಡಿ ಥರ ಮಾಡ್ತೀವಿ. ಇವಾಗ ನಾವು ತಿಂತೀವ, ನಾವು ತಿನ್ಬೋದು ಅದು. ಆ್ಯಕ್ಚುಲಿ ನಾವು ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗಿರುತ್ತೆ ಅದು. ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಇರುವಂಥ ಇದನ್ನು ನಾವು ಕೊಡ್ತಾ ಇದ್ದೀವಿ ಅದಕ್ಕೆ.
Sir, up to Dasara ತನಕ ಇದೇ ಕ್ವಾಂಟಿಟಿ ಎಲ್ಲ ಮೇಂಟೈನ್ ಅಥವಾ ಹೆಚ್ಚು ರೇಟ್ ಏನಾದ್ರು?
ಹೌದು, ಅಪ್ ಟು ದಸರಾವರೆಗೂ. ಸ್ವಲ್ಪ ಏನಂತಂದರೆ ಏನಾದರೂ ಹೆಲ್ತ್ ಮೇಲೆ ಏನಾದರೂ ಸ್ವಲ್ಪ ವೇರಿಯೇಷನ್ಸ್ ಇದ್ದರೆ ನಮ್ಮ ವೆಟರ್ನರಿ ಡಾಕ್ಟರ್ ಸಜೆಷನ್ ಮೇಲೆ ಹೆಚ್ಚು ಕಡಿಮೆ ಮಾಡ್ತೀವಿ. ಒಂಚೂರು ಅದು ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ.
ಸರ್, ಈಗ ಎಲ್ಲ ಆನೆಗಳಿಗೂ ಒಂದೇ ತರದ್ದು ಆಹಾರನ ಅಥವಾ ಅಭಿಮನ್ಯುಗೆ ಏನಾದ್ರು ಬೇರೆ ವಿಶೇಷವಾಗಿ ಏನಾದ್ರು ಕೊಡ್ತಿದ್ದೀರಾ?
ವಿಶೇಷವಾಗಿ ಅಂತ ಏನಿಲ್ಲ ಅದಕ್ಕೆ, ಬಟ್ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ it's biomass ಜಾಸ್ತಿ ಇರೋದ್ರಿಂದ, ಅದಕ್ಕೆ ಜಾಸ್ತಿ ರಿಕ್ವೈರ್ಮೆಂಟ್ ಇರೋದ್ರಿಂದ ಅದಕ್ಕೆ ಜಾಸ್ತಿ ಕೊಡ್ತೀವಿ. ಬಾಡಿ ಸೈಜ್ ಮೇಲೆ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಗುತ್ತೆ ಅಷ್ಟೇ.
ಮರಳು ಮೂಟೆ ಇದೆಲ್ಲ ಯಾವಾಗ ಪ್ರಾಕ್ಟೀಸ್ ಶುರು ಮಾಡಿಸ್ತೀವಿ?
ಸೊ ಈ ತಾಲೀಮಲ್ಲಿ ಪ್ರಾಕ್ಟೀಸ್ ಸೆಕೆಂಡ್ ಬ್ಯಾಚ್ ಇದು ಬರುತ್ತಲ್ಲ, ಅದಾದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ತಾಲೀಮ್ ಡಿಸ್ಟೆನ್ಸ್ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಇದ್ದೀರಾ. ಇವತ್ತಿನ ಫುಲ್ ಕಂಪ್ಲೀಟ್ ಆಗಿ ಬನ್ನಿ ಮಂಟಪದವರೆಗೆ ಹೋಗುತ್ತಾ ಅಥವಾ ಹೈವೇ ಸರ್ಕಲ್?
ಇಲ್ಲ, ಇವತ್ತು ಬೆಳಗ್ಗೆ ನಾವು ಬನ್ನಿ ಮಂಟಪವರೆಗೂ ಹೋಗಿದ್ದೀವಿ. 10 ಕಿಲೋಮೀಟರ್ಸ್ ಕಂಪ್ಲೀಟ್ ಡ್ಯೂರೇಷನ್ ಕಂಪ್ಲೀಟ್ ಮಾಡಿದ್ವಿ. ನಿಮ್ಗೆಲ್ಲ ಶೇರು ಮಾಡಿದ್ದೀನಿ ನಾನು ಇದನ್ನ. ಸೊ ಈವ್ನಿಂಗ್ ಏನಂತ ಆವಾಗ ಈವ್ನಿಂಗ್ ಕಡಿಮೆ ಮಾಡ್ತೀವಿ, ಒಂದೊತ್ತು ಜಾಸ್ತಿ ಮಾಡ್ತೀವಿ, ಒಂದೊತ್ತು ಕಡಿಮೆ ಮಾಡ್ತೀವಿ. ಸ್ವಲ್ಪ ಆ ಕಡೆ ಹೇಳ್ಕೊಳ್ಳಿ ಸರ್, ಸರ್ ಅವ್ರು ಕಾಣಲ್ಲ.
ಹಿಂದೆ ಸ್ವಲ್ಪ ಹಿಂದೆ ನಿಲ್ಸಿ.
ಕೊಡಿ ಸರ್.
ಬೇಗ ಮಳೆ ಬರ್ತದೆ.
ಬಂತು.
ಇದ್ಯಾವ ನ್ಯೂಸ್ ಒಂದು ಮುಂದೆ ಹೋಗಿರೋದು.
ನಿಮ್ಮಷ್ಟು ಹೈಟ್ ಇಲ್ವಲ್ಲ?
ನೋಡಿ, ಎಂತ ಡೈಲಾಗ್.
ಹೈಟಲ್ಲಿ ನಿಂತಿದ್ರಲ್ವ?
ಅವನು ಬಾಲಕಾರ್ಮಿಕ ಆಗಿದ್ದ ಬಂದಾಗ, ಈಗ ಸ್ವಲ್ಪ ದೊಡ್ಡವನಾಗ್ಬಿಟ್ಟವನು, ಅದಕ್ಕೆ.
ಬೆಲ್ಲ.
ಡಯಟಲ್ಲಿ.
ಯಾವ್ಯಾವ ತಿನ್ನುತ್ತೆ ಅದಕ್ಕೆ.
ತಿನ್ನಲ್ವಾ?
ಬೆಲ್ಲ ಎಸ್ಬಿಟ್ರೆ ಆಗಲ್ವಾ? ಬೆಲ್ಲ.